ಲಕ್ಷ್ಮೀ ನರಸಿಂಹ ಅಂತ ತೋಪಗನಹಳ್ಳಿ ದೇವಸ್ಥಾನದ ಅರ್ಚಕರು. ಈ ತೋಪಗನಹಳ್ಳಿ ದೇವಸ್ಥಾನದ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ಸುಮಾರು ವ್ಯಾಸರಾಯನ ಕಾಲದ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿತ್ತು. ಇದು ಮೂಲ ದೇವರು. ಇದು ಪ್ರತಿ ಶನಿವಾರ ದೇವಸ್ಥಾನ ವಿಶೇಷ ಪೂಜೆ ಹಾಗೂ ಅನ್ನ ದಾಸೋಹ ನಡೀತದೆ.
ಅಮಾಸೆ ಪೌರ್ಣಮಿ.
ಅಮಾವಾಸ್ಯೆ, ಪೌರ್ಣಮಿ ಮತ್ತು ಶನಿವಾರ ವಿಶೇಷ ಪೂಜೆ ನಡೀತದೆ. ಹಾಗೂ ಪ್ರತಿದಿನ ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆಯವರೆಗೆ ದೇವಸ್ಥಾನ ಬಾಗಿಲು ತೆಗೆದಿರುತ್ತೆ. ಮತ್ತು ದೇವಸ್ಥಾನದಲ್ಲಿ ಏನಾದರೂ ಮದುವೆ ಮತ್ತು ಕಾರ್ಯಕ್ರಮ ಏನಾದರೂ
ಚೌಟ್ರಿ. ಚೌಟ್ರಿ ಎಲ್ಲ ಇದೆ.
ಚೌಟ್ರಿ
ಯಾವ ಅಂದ್ರೆ ಅದಕ್ಕೆ ಅಡ್ವಾನ್ಸ್ ಏನಾರು ಬುಕ್ ಮಾಡಿ ಬರ್ಬೇಕಾ ಅವರು?
ಅಡ್ವಾನ್ಸು ಮುಂದೆ ಬುಕ್ ಮಾಡಬೇಕಾಗುತ್ತೆ, ಬುಕ್ ಮಾಡಬೇಕು. ನಿಮ್ಗೆ ಏನೇ ವಿಶೇಷ ಪೂಜೆಗಳು, ಮದುವೆಗಳು, ನಾಮಕರಣಗಳು ಮತ್ತು ಏನಾದರೂ ಇಲ್ಲಿ ಕಾರ್ಯಕ್ರಮಗಳು ಮಾಡ್ಬೋದು.
ಆಮೇಲೆ ಇದು ಶನಿವಾರ ಅನ್ನದಾಸೋಹ.
ಪ್ರತಿ ಶನಿವಾರ ಅಮಾವಾಸ್ಯೆ, ಪೌರ್ಣಿಮೆ ಮತ್ತು ಬೆಳಗ್ಗೆ 11ರಿಂದ 3 ಗಂಟೆಯವರೆಗೆ ಅನ್ನದಾಸೋಹವನ್ನು ನಡೀತದೆ. ಭಕ್ತಾದಿಗಳು ಏನಾದರೂ ದವಸ ಧಾನ್ಯ, ಧನ ಧಾನ್ಯಗಳನ್ನು ಕೊಡಬಹುದು.
ನಮಸ್ಕಾರ ಸ್ನೇಹಿತರೆ, ಕನಕಪುರ ಕಥೆಗಳು ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ದೇಗುಲ ಸರಣಿಗಳು ವಿಡಿಯೋ ಸೀರೀಸ್ ನಲ್ಲಿ ಇವತ್ತು ನಾವು ಹೋಗ್ತಾ ಇರೋದು ನಮ್ಮ ಕನಕಪುರ ಮತ್ತು ಬೆಂಗಳೂರು ರಸ್ತೆಯ ಮಧ್ಯದಲ್ಲಿರುವಂತಹ ತೋಪಗನಹಳ್ಳಿ. ತೋಪಗನಹಳ್ಳಿ ನೀವು ಕೇಳಿರ್ತೀರಾ. ತೋಪಗನಹಳ್ಳಿಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬನ್ನಿ. ಸೊ ದೇವಸ್ಥಾನಕ್ಕೆ ಹೋಗೋಣ, ದೇವಾಲಯ ದರ್ಶನ ಮಾಡೋಣ. ಈ ದೇವಸ್ಥಾನ ತೋಪಗನಹಳ್ಳಿ ಮತ್ತೆ ಈ ಕುರಿಗೌಡನ ದೊಡ್ಡಿ ಈ ಎರಡರೂ ಮಧ್ಯ ಇದೆ. ಸೊ ಈ ರಸ್ತೆಯಲ್ಲಿ ನೀವು ಹೀಗೆ ಈ ಆರ್ಚ್ ಮುಖಾಂತರ ಒಳಗಡೆ ಬಂದ್ರೆ ಒಂದು 200ರಿಂದ 150 ಮೀಟರ್ ಒಳಗಡೆ ಬಂದ್ರೆ ನಿಮ್ಗೆ ಈ ದೇವಾಲಯ ಸಿಗುತ್ತೆ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇದೆ. ಶನಿವಾರಗಳಂದು ನಿಮ್ಗೆ ಗೊತ್ತಿರೋ ಹಾಗೆ ಸೊ ಏನೋ ಆಂಜನೇಯ ಸ್ವಾಮಿ ವಾರದ ದಿನ. ಸೊ ಆದ ಕಾರಣದಿಂದ ಇವತ್ತು ಭಕ್ತಾದಿಗಳ ಸಂಖ್ಯೆ ಕೂಡ ಜಾಸ್ತಿ ಇದೆ ಇಲ್ಲಿ. ಸೊ ಇದು ದೇವಾಲಯದ ಪ್ರಾಂಗಣ.
ಸೊ ವಾರಾಂತ್ಯ ಆಗಿರೋದ್ರಿಂದ ಸೊ ನೀವು ನೋಡ್ಬೋದು ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇದೆ. ಇಲ್ಲಿ ಶನಿವಾರ ಮತ್ತೆ ಏನು ಹಬ್ಬ ಹರಿದಿನಗಳ ದಿನದಂದು ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇರುತ್ತೆ ಇಲ್ಲಿ. ಬನ್ನಿ ಹಾಗೆ ದೇವಾಲಯನ ಒಂದು ಸುತ್ತ ನೋಡ್ಕೊ ಬರೋಣ. ಸೊ ಇಲ್ಲಿ ಈ ದೇವಾಲಯದಲ್ಲಿ ಇರುವಂತಹ ಒಂದು ವ್ಯವಸ್ಥೆ ಏನು ಅಂತ ಹೇಳಿದ್ರೆ, ಇಲ್ಲಿ ದೇವಾಲಯದಲ್ಲಿ ಮದುವೆಗಳಿಗೆ ಅಥವಾ ಇನ್ನಿತರ ಕಾರ್ಯಕ್ರಮಗಳಿಗೆ, ಅಂದ್ರೆ ಈಗೇನು ಇಲ್ಲಿ ಈ ಕನಕಪುರದ ಕಡೆಯಲ್ಲಿ ಬೀಗರ ಔತಣ ಕೂಟ ಅಂತ ಏನ್ ಕರೀತಾರೆ, ಸೊ ಅದಕ್ಕೆ ವ್ಯವಸ್ಥೆ ಕೂಡ ಇಲ್ಲಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ಒಂದು ದೊಡ್ಡದಾದಂತಹ ಏನೋ ಹಾಲ್ ಇದೆ. ಇಲ್ಲಿ ಏನು ಊಟದ ವ್ಯವಸ್ಥೆ ಏನಾದ್ರೂ ನೀವು ಮಾಡಿಸ್ತೀರಾ ಅಂತ ಹೇಳಿದ್ರೆ ಈ ಹಾಲಲ್ಲಿ ಸೊ ಚೇರಿನ ವ್ಯವಸ್ಥೆ, ಟೇಬಲ್ ಎಲ್ಲ ಇದೆ. ಆಮೇಲೆ ನೀವು ಗಾಡಿಗಳನ್ನ ಪಾರ್ಕ್ ಮಾಡ್ಕೊಳ್ಳಿಕ್ಕೂ ಕೂಡ ಇಲ್ಲಿ ವ್ಯವಸ್ಥೆ ಇದೆ. ಸೊ ಇದು ದೇವಾಲಯದ ಪ್ರಾಂಗಣ. ಇಲ್ಲಿ ಪ್ರತಿ ವರ್ಷ ಏನು ಯುಗಾದಿ ಕಳೆದ ನಂತರ ಆಂಜನೇಯ ಸ್ವಾಮಿಯ ಅದ್ಭುತವಾದ ಒಂದು ಜಾತ್ರೆ ಆಗುತ್ತೆ. ಸೊ ನೀವು ಕಳೆದ ತಿಂಗಳು ಅಂದ್ರೆ ಏಪ್ರಿಲ್ ಅಥವಾ ಮೇ ತಿಂಗಳಿನಲ್ಲಿ ಜಾತ್ರೆ ಆಗಿದೆ ಇಲ್ಲಿ. ಸೊ ಇಲ್ಲಿ ತೇರೆಲ್ಲ ನಡೀತು. ಇದೆ ನೋಡಿ ತೇರಿನ ಮನೆ ನಾ ಕೇಳಿದ ಮಟ್ಟಿಗೆ ಮತ್ತೇನೋ ರಿನೋವೇಟ್ ಏನೋ ಆಗ್ತಾ ಇದೆಯಂತೆ. ಸೊ ಆದ ಕಾರಣದಿಂದ ಇದು ಆಚೆ ಬಿಟ್ಟಿದ್ದಾರೆ. ನೋಡಿ, ಪ್ರಕೃತಿಯ ಮಡಿಲಿನಲ್ಲಿ ದೇವಾಲಯ ಇರೋದ್ರಿಂದ ಇಲ್ಲಿ ಅಂದ್ರೆ ಶನಿವಾರಗಳಂದು ಹಬ್ಬ ಹರಿದಿನಗಳಂದು ಭಕ್ತಾದಿಗಳು ಬರ್ತಾರೆ. ಸೊ ಭಕ್ತಾದಿಗಳು ಬಂದ ದಿನ ಇಲ್ಲಿ ಕೆಲವು ಸಮಯದಲ್ಲಿ ಹಲವರು ಏನು ಈ ಸೇವೆ ಅಂತ ಏನ್ ಕರೀತಾರೆ ಆ ಸೇವೆ ಕೂಡ ಇಲ್ಲಿ ಮಾಡ್ತಾರೆ. ಸೊ ಆಗ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಅದು ಭಕ್ತಾದಿಗಳ ಕಡೆಯಿಂದ ಆಗೋ ವ್ಯವಸ್ಥೆ. ಸೊ ಈ ದೇವಾಲಯದ ಬಗ್ಗೆ ಸೊ ಇನ್ನೂ ಹೆಚ್ಚಿನ ಮಾಹಿತಿನ ಇಲ್ಲಿ ಸ್ಥಳೀಯರಾದಂತಹ ಪುನೀತ್ ರವರಿಂದ ಕೇಳೋಣ.
ಇದು ಈ ದೇವಸ್ಥಾನ ತೊಪ್ಪುಗ್ನಹಳ್ಳಿಯಲ್ಲಿ ಇರ್ತಕ್ಕಂಥ ಹಳೆ ದೇವಸ್ಥಾನ.
ನೀವು ಯಾವಾಗಿಂದ ಬರ್ತಾ ಇದ್ದೀರಾ
ನಾವು ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀವಿ.
ಇಲ್ಲಿಗೆ?
ಹಾಂ, ಇಲ್ಲಿಗೆ ಬರ್ತಾ ಇದ್ದೀವಿ.
ಈ ದೇವಾಲಯದಲ್ಲಿ ನಾನು ಹೇಳಿದ ಹಾಗೆ ಇಲ್ಲಿ ಮದುವೆಗಳಿಗೆ ಹಲವು ಕಾರ್ಯಕ್ರಮ.
ಹೌದು, ಮದುವೆ ಕಾರ್ಯಕ್ರಮ ಎಲ್ಲ ನಡೆಯುತ್ತೆ ಇಲ್ಲಿ.
ಓಕೆ,
ಹೌದು, ತುಂಬ ಹೆಚ್ಚಿಗೆ ಜನ ಬರ್ತಾರೆ.
ಹಾಂ ಹಾಂ,
ವರ್ಷಕ್ಕೊಮ್ಮೆ ಹಬ್ಬ ನಡೆಯುತ್ತೆ ಇಲ್ಲಿ. ಆಗ ತುಂಬ ಜನ ಸೇರ್ತಾರೆ ಇಲ್ಲಿ.
ಓಕೆ,
ಹಾಂ, ತುಂಬ ಪುರಾತನವಾದ ದೇವಸ್ಥಾನ ಇದು.
ಹಾಂ ಹಾಂ.
ಹೌದು,
ಸೊ ನೀವು ಇಲ್ಲಿಗೆ ಅಂದ್ರೆ ವಾರಾಂತ್ಯದಲ್ಲೆಲ್ಲ ಬರ್ತಾ ಇರ್ತೀರಾ?
ವಾರಾಂತ್ಯದಲ್ಲೆಲ್ಲ ಬರ್ತಾ ಇರ್ತೀವಿ, ಫ್ಯಾಮಿಲಿ ಸಮೇತ ಬರ್ತೀವಿ.
ಬನ್ನಿ ಬನ್ನಿ ದೇವಸ್ಥಾನ ಕಡೆ ಹೋಗೋಣ.
ಹಾಂ, ಬನ್ನಿ, ಹೋಗಿ ನೋಡ್ಕೊಂಡು ಬರೋಣ.
ಇದಕ್ಕಿಂತ ಸೊ ಇಲ್ಲಿ ನೀವು ದೇವಸ್ಥಾನಕ್ಕೆ ಬಂದಾಗ ಏನಾದರೂ ಪೂಜಾ ಸಾಮಗ್ರಿಗಳು ಬೇಕು ಅಂದ್ರೆ ಇಲ್ಲೇ ಸಿಗುತ್ತೆ. ಸೊ ಪ್ರತಿ ಶನಿವಾರ ದೇವಸ್ಥಾನದಲ್ಲಿ 11ರಿಂದ 3 ಗಂಟೆವರೆಗೂ ಏನು ಪ್ರಸಾದ ಅನ್ನದಾಸೋಹ ಕೂಡ ಇರುತ್ತೆ. ಸೊ ಅದಕ್ಕೆ ಏನು ಭಕ್ತಾದಿಗಳು ದವಸ ಧಾನ್ಯ ಏನಾದರೂ ದಾನ ಮಾಡ್ಬೋದು ಅಂದ್ರೆ ಖಂಡಿತವಾಗ್ಲಿ ಇಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯನ್ನ ನೀವು ಸಂಪರ್ಕ ಮಾಡಿದ್ರೆ ಸೊ ಆ ವ್ಯವಸ್ಥೆ ಕೂಡ ಇದೆ. ಸೊ ನಾನ್ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ ಎಲ್ಲಾರನು, ಸೊ ನೀವು ಅಲ್ಲಿ ಇಲ್ಲಿ ಏನು ದುಡ್ಡನ್ನ ವ್ಯರ್ಥ ಮಾಡ್ತೀರಾ, ಆದ್ರೆ ಈ ದೇವಾಲಯಗಳಿಗೆ ನೀವು ಈ ರೀತಿ ಸಹಾಯ ಅಂದ್ರೆ ದೇವಾಲಯಕ್ಕೆ ಸಹಾಯ ಮಾಡೋದು ಅಂತ ಅಲ್ಲ. ಸೊ ದೇವಾಲಯಗಳಲ್ಲಿ ನೀವು ಈ ರೀತಿ ನಿಮ್ಮ ಕಾಣಿಕೆಗಳನ್ನ ಅರ್ಪಣೆ ಮಾಡಿದ್ರೆ ಖಂಡಿತವಾಗ್ಲೂ ಅದು ಸದ್ವಿನಿಯೋಗ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ನೀವು ನೋಡಿರ್ಬೋದು ಹಲವು ದೇವಾಲಯಗಳಲ್ಲಿ ಈ ಅನ್ನದಾಸೋಹದಂತಹ ಕಾರ್ಯಕ್ರಮಗಳು ಸರಾಗವಾಗಿ ನಡೀತಾ ಇದೆ. ಅದು ಭಕ್ತಾದಿಗಳು ಇಲ್ಲಿಗೆ ಬಂದಿರೋ ಭಕ್ತಾದಿಗಳಿಗೆ ಕೂಡ ಸೊ ತುಂಬಾ ಏನು ಖುಷಿ ಕೂಡ ಆಗುತ್ತೆ. ಯಾಕೆಂದ್ರೆ ದೂರದಿಂದ ಬಂದಿರ್ತಾರೆ. ಸೊ ಅವ್ರಿಗೆ ಇಲ್ಲಿ ಅನ್ನದಾಸೋಹ ವ್ಯವಸ್ಥೆ ಇತ್ತು ಅಂತ ಹೇಳಿದ್ರೆ ಅವ್ರ ಮನಸ್ಸಿಗೆ ಕೂಡ ಖುಷಿ ಆಗುತ್ತೆ. ಸೊ ನೀವು ಇಲ್ಲಿ ಏನಾದ್ರೂ ಪೂಜಾ ಸಾಮಗ್ರಿ ಬೇಕು ಅಂದ್ರೆ ಇಲ್ಲೇ ಸಿಗುತ್ತೆ, ನೀವೇನು ಅಲ್ಲಿಂದ ತರೋ ಅವಶ್ಯಕತೆ ಕೂಡ ಇಲ್ಲ.
ನೋಡಿ, ಇದು ಧ್ವಜಸ್ತಂಭ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಚೆನ್ನಾಗಿದೆ. ಅದು ನೀವು ಅಲ್ಲಿ ನೋಡ್ಬೋದು. ಈ ರಸ್ತೆಯಲ್ಲಿ ಬಂದ್ರೆ, ಈ ರಸ್ತೆಯಲ್ಲಿ ಬಂದು ನೀವು ಇಲ್ಲಿ ಗಾಡಿನ ಪಾರ್ಕ್ ಮಾಡಿ ನೀವು ಇಲ್ಲಿ ಮಾಡ್ಕೋಬಹುದು. ಸೊ ಈ ನಾನು ಮೊದಲೇ ಹೇಳಿದ ಹಾಗೆ ಯಾವುದೇ ದೇವಾಲಯಗಳ ಒಳಾಂಗಣ ನಾವು ಚಿತ್ರೀಕರಣ ಮಾಡಲ್ಲ, ಯಾಕೆಂದ್ರೆ ನೀವೇ ಇಲ್ಲಿ ಬಂದು ದೇವಾಲಯನ ನೋಡ್ಲಿ ಅಂತ. ಸೊ ಇನ್ನು ಇಲ್ಲಿ ಪ್ರಸಾದ ಕೂಡ ಸಿಗುತ್ತೆ. ನೀವು ಏನಾದರೂ ತಗೋಗ್ಬೇಕು ಅಂತ ಹೇಳಿದ್ರೆ ಆ ವ್ಯವಸ್ಥೆ ಕೂಡ ಇಲ್ಲಿದೆ.